ದ್ವಾದಶಿ ದಿನ ರಾಯರ ಮಠದಲ್ಲಿ ಮಾಡುವಂಥ ಕಾಯಿಗಂಜಿ ಇದು. ಬರೀ ದ್ವಾದಶಿ ಅಂತಲ್ಲ, ಎಷ್ಟೋ ಮನೆಗಳಲ್ಲಿ ತಿಂಡಿ ಬದಲು ಇದನ್ನೇ ಮಾಡ್ತಾರೆ. ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ನಮಸ್ತೆ, welcome to Shivamogga kitchen. ಮೊದಲಿಗೆ ಒಂದು ಪಾವಾಗೋಷ್ಟು ಅಕ್ಕಿಗೆ ಒಂದು 5 ಲೋಟ ನೀರು ಹಾಕ್ಬಿಟ್ಟು ನಾನು ಈ ಕುಕ್ಕರಲ್ಲಿ 5 ವಿಷಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಮೆತ್ತಗಾಗಬೇಕನ್ನ ಅಷ್ಟೇ. ಕುಕ್ಕರ್ ಕೂಗಿ ತಣ್ಣಗಾಗಲಿ. ಅಷ್ಟರೊಳಗೆ ಒಂದು ಮಿಕ್ಸಿ ಜಾರಲ್ಲಿ ಒಂದು ಹಿಡಿ ಆಗೋಷ್ಟು ಕಾಯಿ ತುರಿ, ಹಾಗೆ 1 ಇಂಚ್ ಆಗೋಷ್ಟು ಶುಂಠಿ, ಇದೆರಡನ್ನೂ ಒಂಚೂರು ನೀರು ಹಾಕಿ ನೈಸಾಗಿ ಪೇಸ್ಟ್ ಮಾಡ್ಕೊಂಬರ್ತೀನಿ. ಇದು ನೈಸಾಗಿ ಪೇಸ್ಟ್ ಮಾಡಿ ಕುಕ್ಕರ್ ಆರಿದ್ರ ಮೇಲೆ ಅದನ್ನು ಒಂದು ಪಾತ್ರೆ ಒಳಗೆ ತಕ್ಕೊಂಡು ಅನ್ನನ ಮತ್ತೆ ಎಕ್ಸ್ಟ್ರಾ 2 ಲೋಟ ನೀರು ಹಾಕಿ ಕರೆಕ್ಟ್ ಗಂಜಿ ಕನ್ಸಿಸ್ಟೆನ್ಸಿಗೆ ಬರೋ ಥರ ಆದರೆ ಆಯಿತು. ಆ ಥರ ನೀರು ಹಾಕ್ಕೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಹಾಗೆ ನಾನು ರುಬ್ಕೊಂಡಿರುವಂಥ ಕಾಯಿ ಮತ್ತು ಶುಂಠಿ ಪೇಸ್ಟು ಇದೆರಡನ್ನೂ ಹಾಕಿ ಒಂದೆರಡು ಕುದಿ ಕುದಿಯೋ ಥರಕ್ಕೆ ಕುದಿಸ್ಕೋಬೇಕು. ಒಗ್ಗರಣೆಗೆ 2 ಸ್ಪೂನ್ ತುಪ್ಪ ಹಾಕಿ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಅದನ್ನು ಇದ್ರ ಜೊತೆಗೆ ಆ್ಯಡ್ ಮಾಡಿಕೊಂಡು 2 ಕುದಿ ಕುದಿಯೋ ತನಕ ಅದನ್ನು ಕುದಿಸಿದ್ರೆ ಗಂಜಿ ರೆಡಿಯಾಗುತ್ತೆ. ಕಾಯಿ ಗಂಜಿ ತುಂಬ ಕಂಫರ್ಟ್ ಫುಡ್ಡು. ಎಷ್ಟೋ ಸರಿ ಹೆವಿಯಾಗಿ ಊಟ ಮಾಡಿದಾಗ ಅಥವಾ ಬೆಳಗ್ಗೆ ಏನೂ ತಿಂಡಿ ಮಾಡೋಕ್ಕೆ ತೋಚದೇ ಇದ್ದಾಗ ಲೈಟಾಗಿ ಹೊಟ್ಟೆಗೇನೋ ಬೇಕು, ಈಸಿ ಡೈಜೆಸ್ಟ್ ಆಗಬೇಕು, ಹೊಟ್ಟೆ ಹುಷಾರಿಲ್ಲ ಅಂದಾಗಲೆಲ್ಲ ಮಾಡ್ಕೊಳ್ಬಹುದು. ತುಂಬ ಈಸಿಯಾಗಿ ಮಾಡೋದು, ಅಷ್ಟೇ ಹಿತವಾಗಿರುತ್ತೆ ಹೊಟ್ಟೆಗೆ. ಜೊತೆಗೆ ಮೇಲಿಂದ ಒಂಚೂರು ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ, ಇದೆರಡೂ ಇಲ್ಲ ಅಂತಂದರೆ ಒಂಚೂರು ಮಜ್ಜಿಗೆ ಆ ಥರ ಸೇರಿಸ್ಕೊಂಡು ಕೂಡ ತಿನ್ಬಹುದು. ನಮ್ಮಲ್ಲಿ ನಮ್ಮಮ್ಮ ಯಾವಾಗಲೂ ಮಾಡ್ತಾರೆ ಇದನ್ನು, ನನಗೆ ತುಂಬ ಇಷ್ಟ. ನೀವು ಎಲ್ಲ ಯಾವ ಥರ ಗಂಜಿ ಮಾಡ್ತೀರಾ? ಬರೀ ಅನ್ನ ನೀರು ಹಾಕಿ ಗಂಜಿ ಮಾಡ್ತೀರಾ ಅಥವಾ ಈ ಥರ ಕಾಯಿ ಶುಂಠಿ ರುಬ್ಬ ಹಾಕಿ ಗಂಜಿ ಮಾಡ್ತೀರಾ? ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಕ್ಯೂರಿಯಸ್ ಆಗಿದ್ದೀನಿ ನೀವು ಎಲ್ಲ ತಿಂತೀರಾ ಅಂತ ನೋಡೋಕ್ಕೆ. ನೋಡಿ, ಇದಿಷ್ಟನ್ನು ಹಾಕಿ ಈಗ ಒಂದು ಕುದಿ ಕುದಿಯೋ ತನಕ ಅದನ್ನ ಕುದಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಸಾಮಾನ್ಯವಾಗಿ ಚಟ್ನಿ, ಖಾರ ಇರೋ ಚಟ್ನಿ, ಹುಳಿ ಸಿಹಿ ಗೊಜ್ಜು, ಪೊಂಗಲಿಗೆ ಮಾಡುತ್ತಲ್ಲ ಹುಳಿ ಗೊಜ್ಜು, ಆ ಥರ ಗೊಜ್ಜು ಅಥವಾ ಈ ಥರ ಮಾವಿನಕಾಯಿ ಗೊಜ್ಜು ಮಾಡ್ತಾರೆ. ನಾನಿಲ್ಲಿ ಮಾವಿನಕಾಯಿ ಗೊಜ್ಜು ತೋರಿಸ್ತಾ ಇದ್ದೀನಿ. ಒಂದು ಮಾವಿನಕಾಯಿ, ಹುಳಿ ಇರೋ ಮಾವಿನಕಾಯಿ ಹೆಚ್ಕೊಳ್ತಾ ಇದ್ದೀನಿ. ಇದನ್ನು ತುಂಬ ಸಿಂಪಲಾಗಿ ಮಾಡ್ಬೋದು. ಕೆಂಪು ಗೊಜ್ಜು ತುಂಬ ಈಸಿಯಾಗಿ ಬೇಗ ಕೂಡ ಮಾಡ್ಕೋಬೋದು. ಬರೀ ಗಂಜಿಗಷ್ಟೇ ಅಲ್ಲ, ಚಪಾತಿ, ದೋಸೆ, ಅನ್ನಕ್ಕೆ ಕೂಡ ಸೈಡಿಗೆ ಆರಾಮಾಗಿ ತಿನ್ಬೋದು. ಈ ಥರ ಕ್ಯೂಬ್ಸ್ ಥರ ಮಾವಿನಕಾಯಿನ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಕಡಾಯಿಲಿ ಅರ್ಧ ಸ್ಪೂನ್ ಮೆಂತೆ, ಕಾಲು ಸ್ಪೂನ್ ಸಾಸಿವೆ ಹಾಕ್ಕೊಂಡು ಅದನ್ನು ಹುರ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಬೆಚ್ಚಗಾಗೋ ತನಕ ಅದನ್ನ ಹುರಿದು, ಹಾಗೆ ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ನಿಮ್ಮ ಸಬ್ಸ್ಕ್ರಿಪ್ಷನ್ನು, ಲೈಕು, ಕಮೆಂಟು, ಶೇರು ಎಲ್ಲ ನಮಗೆ ಮೋಟಿವೇಶನು. ಇನ್ನೂ ಯಾವುದಾದ್ರೂ ರೆಸಿಪಿ ಬೇಕು ಅಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಿಮ್ಮ ನೆಚ್ಚಿನ ರೆಸಿಪಿನ ನಾನು ಕವರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಈಗ ನೋಡಿ, ಮೆಂತೆ ಮತ್ತು ಸಾಸಿವೆ ಅರ್ಧ ಬೆಚ್ಚಗಾಗಿತ್ತು. ಈಗ ಒಂದು 6-7 ಒಣಮೆಣ್ಸಿನ್ಕಾಯಿ ಹಾಕಿ, ಒಂದೆರಡು ಹನಿ ಕೊಬ್ಬರಿ ಎಣ್ಣೆ ಹಾಕಿ, ಒಂದು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕ್ಕೊಂಡು ಅದನ್ನು ಹುರಿತಾ ಇದ್ದೀನಿ. ಇಂಗು ಹಾಕೋದ್ರಿಂದ ಘಮ ಘಮ ಅಂತ ಇರುತ್ತೆ. ಇದಕ್ಕೆ ಬೆಳ್ಳುಳ್ಳಿ ಬೇಡ.
ನೋಡಿ, ಈ ಥರ ಗರಿ ಗರಿ ಆದಮೇಲೆ ಅದನ್ನು ಕುಟ್ಟಿ ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಅದೇ ಕಡಾಯಿಲಿ ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಉದ್ದಿನಬೇಳೆ, ಸಾಸಿವೆ, ಜೀರಿಗೆ ಅದೆಲ್ಲ ಚಟಪಟ ಅಂದ್ರ ಮೇಲೆ ನಾವು ಹೆಚ್ಕೊಂಡಿರೋವಂಥ ಮಾವಿನಕಾಯಿನೂ ಹಾಕ್ಕೋಬೇಕು. ಒಂದು ಸ್ವಲ್ಪ ಇಂಗನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ, ಘಮ ಅನ್ನತ್ತೆ ಅಂಥೇಳಿ. ಹೊಟ್ಟೆಗೂ ಆರಾಮಾಗತ್ತೆ, ಡೈಜೆಷನಿಗೂ ಹಿಂಗೆ ಹಾಕಿದ್ರೆ. ಈಗ ನೋಡಿ, ಮಾವಿನಕಾಯಿನೂ ಹೆಚ್ಕೊಂಡಿದ್ದನ್ನು ಹಾಕ್ಕೊಂಡು ಅದನ್ನ ಹುರಿತಾ ಇದ್ದೀನಿ. ಅದೊಂದು ಸ್ವಲ್ಪ ಮೆತ್ತಗಾಗಲಿ, ಮೆತ್ತಗಾಗೋ ತನಕ ಅದನ್ನ ಹುರ್ಕೊಂಡು ಆಮೇಲೆ ಅದಕ್ಕೆ ನಾವು ಕುಟ್ಕೊಂಡಿರೋವಂಥ ಪುಡಿ, ರುಚಿಗೆ ತಕ್ಕಷ್ಟು ಬೆಲ್ಲ, ಒಂದು ಸ್ವಲ್ಪ ಉಪ್ಪು, ಖಾರ ಮತ್ತು ಸಿಹಿ ಎಲ್ಲ ನೋಡ್ಕೊಂಡು ಹಾಕ್ಕೊಳ್ಳಿ. ಅಕಸ್ಮಾತ್ ಪುಡಿ ಜಾಸ್ತಿ ಇದ್ದರೆ ಅದನ್ನು ಸೈಡಿಗೆ ಇಟ್ಕೊಂಡು ಒಂದು ಸ್ವಲ್ಪ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡು ಖಾರ ಜಾಸ್ತಿ ಆಗುತ್ತಾ ನೋಡಿಕೊಂಡು ಆಮೇಲೆ ಮತ್ತೆ ಎಕ್ಸ್ಟ್ರಾ ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ಬೆಲ್ಲನೂ ಕೂಡ ಜಾಸ್ತಿ ಸಿಹಿ ತಿಂತೀರ ಅಂದರೆ ಇನ್ನೊಂದು ಚೂರು ಬೆಲ್ಲ ಜಾಸ್ತಿ ಹಾಕ್ಕೊಳ್ಳಿ. ಇದು ಹದವಾಗಿರುತ್ತೆ. ಉಪ್ಪು, ಹುಳಿ, ಖಾರ, ಬೆಲ್ಲ, ಕಹಿ ಎಲ್ಲದೂ ಹದವಾಗಿ ಬರುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ ಗಂಜಿ ಜೊತೆಗೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ ನೋಡಿ. ಈಗ ನೋಡಿ, ಈಗ ಆ ಪುಡಿನೂ ಹಾಕ್ಕೊಂಡಿದ್ದೀನಿ. ಅದೆಲ್ಲ ಹೊಂದ್ಕೊಳ್ಳೋ ತನಕ ಒಂಚೂರು ಹುರಿದು ಆಮೇಲೆ ಅದಕ್ಕೆ ಒಂದೆರಡು ಲೋಟ ನೀರು ಹಾಕ್ತಾಯಿದ್ದೀನಿ. ನೀರು ಹಾಕಿ ಅದಕ್ಕೆ ರುಚಿಗೆ ತಕ್ಕಷ್ಟು ಬೆಲ್ಲನೂ ಸೇರಿಸ್ಕೊಂಡು ಒಂದು 10 ನಿಮಿಷ ಕುದಿಸಿ ಅದು ಗಟ್ಟಿ ಆಗಬೇಕು ಗೊಜ್ಜು. ಅಲ್ಲಿ ತನಕ ಅದನ್ನ ಕುದಿಸಿ ಒಲೆ ಆಫ್ ಮಾಡಿದ್ರೆ ಗೊಜ್ಜು ರೆಡಿ ಆಗುತ್ತೆ. ನೋಡಿ, ಈ ಹದಕ್ಕೆ ಬರಬೇಕು, ಅಲ್ಲಿ ತನಕ ಕುದಿಸ್ಕೋಬೇಕು. ಕುದಿಸಿ ಒಲೆ ಆಫ್ ಮಾಡಿ ಬಿಸಿ ಬಿಸಿ ಗಂಜಿ ಜೊತೆಗೆ ಗೊಜ್ಜು ಹಾಕ್ಕೊಂಡು ತಿಂತಾಯಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಲೇಬೇಕು. ಜೊತೆಗೆ ಮೇಲಿಂದ ಕೊಬ್ಬರಿ ಎಣ್ಣೆ ಅಥವಾ ತುಪ್ಪ ನೀವೇನು ಇಷ್ಟಪಡ್ತೀರ ಅದನ್ನು ಹಾಕ್ಕೊಳ್ಳಿ. ಇಲ್ಲ ಅಂತಂದರೆ ಒಂಚೂರು ಮಜ್ಜಿಗೆ ಜೊತೆಗೆ ಬೇಕಾದ್ರೂ ತಿನ್ಬಹುದು. ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೂ ರೆಸಿಪಿನ ಶೇರ್ ಮಾಡಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಕೂಡ ಮರಿಬೇಡಿ. Thank you so much.
Subscribe ಮಾಡದೆ ಹೋಗ್ಬಿಡಿಪ್ಪ, ಆಗಾಗ ಬರ್ತಾ ಇರಿ ನಮ್ಮ ಮನೆಗೆ.